ಸಮಸ್ತ Tatvamasi Guru Parampara ಆಶ್ರಮದ ಭಕ್ತಾದಿಗಳಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳು. ಇವತ್ತಿನ ವಿಶೇಷವಾದಂತಹ ಮನ್ ಕಿ ಬಾತಲ್ಲಿ ನಾನು ಕಂಡಂಥ ಕೆಲವೊಂದು ಸದ್ಭಕ್ತರು, ತಾವು ಜೀವನದಲ್ಲಿ ಪರಿವರ್ತನೆ ಬಯಸುವಂತಹ ಭಕ್ತರು, ಇನ್ನೂ ಕೆಲವೊಬ್ಬರು ಡಾಂಬಿಕ ಭಕ್ತರು, ಇನ್ನೂ ಕೆಲವರು ಹೇಗಿರ್ತಾರಂತಂದ್ರೆ ಅವ್ರಿಗೆ ನಲವತ್ತೈದು ಐವತ್ತು ವಯಸ್ಸಾದ್ರೂ ಐವತ್ತು ವಯಸ್ಸುವರೆಗೂ ಅವರು ಪ್ರತಿಯೊಂದು ಹೆಜ್ಜೆಗೂ ಫೇಲ್ಯೂರ್ ಕಾಣ್ತಿರ್ತಾರೆ. ಅವ್ರ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಫೇಲ್ಯೂರ್ ಕಾಣ್ತಿರ್ತಾರೆ, ಅವ್ರ ಜೀವನದಲ್ಲಿ ಫೇಲ್ಯೂರ್ ಕಾಣ್ತಿರ್ತಾರೆ, ಪರ್ಸನಲ್ ಲೈಫಲ್ಲಿ ಫೇಲ್ಯೂರ್ ಕಂಡಿರ್ತಾರೆ, ಪ್ರೊಫೆಷನಲ್ ಲೈಫಲ್ಲಿ ಫೇಲ್ಯೂರ್ ಕಂಡಿರ್ತಾರೆ, ಒದೆ ಮೇಲೆ ಒದೆ ತಿಂದಿರ್ತಾರೆ. ಆದಾಗಲೂ ಕೂಡ ಅವರಲ್ಲಿ ಆ ದುರಹಂಕಾರಕ್ಕೆ, ಆಡಂಬರಗೆ ಕಮ್ಮಿ ಇರಲ್ಲ. ಅವ್ರು ಯಾವ ಥರ ಬಯಸ್ತಾರಂತಂದ್ರೆ ಈ ಕ್ಯಾಟಗರಿ ಇರುವಂಥ ಶಿಷ್ಯಂದ್ರು ಹಿಂಗೆ ಹೋಗಿ ದರ್ಶನ ಮಾಡಿದ ತಕ್ಷಣ ಅವ್ರ ಕೆಲಸ ಕ್ವಿಕ್ಕಾಗಿ ಆಗ್ಬಿಡ್ಬೇಕು. ಅವ್ರು ನಲವತ್ತೈದು ಐವತ್ತು ವರ್ಷದಲ್ಲಿರುವಂತಹ ಕೆಟ್ಟ ಕರ್ಮಗಳನ್ನ ಕಳ್ಕೋಬೇಕು. ನನ್ನ ಕರ್ಮ ಹೆಂಗಿದೆ, ನಾವು ಕರ್ಮ ಕಳ್ಕೋಬೇಕು. ಗುರು ಒಬ್ರು ಹೇಳ್ತಾ ಇದ್ದಾರೆ, ಅವನ್ನೆಲ್ಲ ಮರಿತಾರೆ. ಅವ್ರು ಕೊಡುವಂತಹ ಏನೋ ಒಂದು ಚಿಕ್ಕ ದೇಣಿಗೆಯಿಂದ, ಗುರು ಸಂದರ್ಶನ ದೇಣಿಗೆಯಿಂದ ಅವ್ರು ಇಡೀ ಜೀವನನೇ ಪರಿವರ್ತನೆ ಆಗಕ್ಕೆ ಬಯಸ್ತಾರೆ. ಬೇಡದವ್ರ ಕಡೆ ಕೋಟಿ ಕೋಟಿ ಖರ್ಚು ಮಾಡ್ತಾರೆ. ದೇವಸ್ಥಾನಗಳಲ್ಲಿ ಗುರು ಹಿರಿಯರ ಮುಂದೆ ಬಂದ್ರೆ ಚೌಕಾಸಿ ಮಾಡುವಂತಹ ಭಕ್ತಾದಿಗಳು ಇವರು. ಸೊ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಇಂತಹ ಆ ಒಂದು ಭಕ್ತಗಣಗಳ, ಶಿಷ್ಯಗಣಗಳ ಬಗ್ಗೆ ಚರ್ಚಿಸೋಣ. ಒಂದನೇ ಕೆಟಗರಿ ಶಿಷ್ಯಂದ್ರು ಯಾವ ತರ ಇರ್ತಾರೆ ಅಂತಂದ್ರೆ, ಅವ್ರ ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿರ್ತಾರೆ. ಯಾವುದೋ ಒಂದು ಮಾರ್ಗದಲ್ಲಿ ಯಾರೋ ಒಬ್ರು ಬಂದು ಅವ್ರನ್ನ ಸಹಾಯ ಮಾಡ್ ಮಾಡಿದ್ರೆ ಸಾಕು, ಅವ್ರ ಮಾರ್ಗದರ್ಶನ ಸೋ ತೋರಿಸಿದ್ರೆ ಸಾಕಪ್ಪ, ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಡು ನನ್ನ ಜೀವನನ ಧನ್ಯ ಮಾಡ್ಕೊಳ್ತೀನಿ, ನನ್ನ ಜೀವನದಲ್ಲಿ ಸಕ್ಸಸ್ ಆಗ್ತಿರ್ತೀನಿ ಅಂತ ಯಾರ್ದೋ ಒಂದು ಹೆಲ್ಪಿಂಗ್ ಹ್ಯಾಂಡನ್ನು ಎಕ್ಸ್ಪೆಕ್ಟ್ ಮಾಡುವಂತಹ ಒಂದು ಕೆಟಗರಿಯ ಶಿಷ್ಯ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಕ್ಯಾಟಗರಿ ಶಿಷ್ಯಂದ್ರಲ್ಲಿ ನಮ್ಮ ಆಶ್ರಮಕ್ಕೊಬ್ರು ಒಂದು ಅರವತ್ತು ವರ್ಷ, ನಿಯರ್ಲಿ ಅರವತ್ತು ವರ್ಷ ಇರುವಂತಹ ಒಬ್ಬರು ವ್ಯಕ್ತಿ ಬರ್ತಾರೆ. ಅವರು ಹೇಗೆ ಅಂತಂದರೆ, ನಮ್ಮ ಶಾಸ್ತ್ರ ಕೇಳುವಾಗ ನಾನು ಮುಂದೆ ಕೂತ್ಕೊಂಡಾಗ ಅಲ್ಲಿ ಏನಾಗುತ್ತೆ ಅಂದರೆ, ಅವರಿಗೆ ಒಂದು ಹದಿನೈದು ಇಪ್ಪತ್ತು ದಿನದೊಳಗೆ ಮಹಾಕಂಟಕ, ಅವ್ರು ಇರೋದೇ ಕಷ್ಟ ಅಂತ ನಮಗೆ ತೋಚಿದಾಗ ಅವರಲ್ಲಿರುವಂತಹ ಒಳ್ಳೆ ಮನಸ್ಸಿಗೋಸ್ಕರವಾಗಿ ನಾವು ದೇವರಲ್ಲಿ ಮೊರೆ ಇಡ್ತೀವಿ. ಅವ್ರಿಗೆಲ್ಲ ಕಷ್ಟ ಕಾರ್ಪಣ್ಯಗಳು ದೂರಾಗಿ ಆ ವ್ಯಕ್ತಿ ಚೆನ್ನಾಗಿರ್ಲಿ ಅಂತ ನಾವು ಹಾರೈಸ್ತೀವಿ. ಹಾರೈಸಿ ಅವನಿಗೆ ನಾವು ಏನೂ ಪ್ರಶ್ನೋತ್ತರ ಹೇಳ್ದೇನೆ ಹಾಗೆ ಕಳಿಸ್ಬಿಡ್ತೀನಿ. ಅವತ್ತೊಂದಿನ ಕಳಿಸ್ಬಿಟ್ಟು ಏನು ಹೇಳ್ತೀನಿ ಅಂದರೆ, ಆ ವ್ಯಕ್ತಿಗೆ, ನೋಡಪ್ಪ ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಬಿಟ್ಕೊಂಡು ಬಾ ಅಂತ ಕಳಿಸ್ಬಿಡ್ತೀನಿ.
ಆದರೆ ಆ ವ್ಯಕ್ತಿಗೆ ಏನಂದ್ರೆ, ಈ ಗುರುವಿನಲ್ಲಿ ಬಲ ಇದೆ, ಗುರುವಿನಲ್ಲಿ ಸಿದ್ಧಿ ಇದೆ, ನಾ ಈ ಗುರುನ ಬಿಡಬಾರ್ದು ಅಂತ ಅವನಲ್ಲಿ ಆ ಮ ಒಳ್ಳೆ ಮನಸ್ಸನ್ನು ಮೂಡಿ ನಿರಂತರವಾಗಿ ತನ್ನ ಸಮಸ್ಯೆ ಬಗ್ಗೆ ಪರಿವರ್ತನೆ ಮಾಡಿಕೊಳ್ಳುವ ಕೊಳ್ಳೋಗೋಸ್ಕರವಾಗಿ ನಿರಂತರವಾಗಿ ಕಾಡಿ ಬೇಡಿ ಕಾಡಿ ಬೇಡಿ ಒಂದು ಫೋನ್ ಮುಖಾಂತರ ಮಾಡಿ ನಮ್ಮನ್ನು ಸಂಪರ್ಕ ಮಾಡ್ತಾನೇ ಇದ್ದ ಈ ವ್ಯಕ್ತಿ. ನಾವು ಸೈಲೆಂಟಾಗಿ ಕೂತಿರೋ ಉದ್ದೇಶ ಏನಿತ್ತು ಅಂದ್ರೆ, ಆ ಕರ್ಮ ಕಳೀಲಿ, ನಾವು ಬ್ಯಾಕ್ ಎಂಡಲ್ಲಿ ಅವ್ರ ಬಗ್ಗೆ ಒಳ್ಳೆ ಪ್ರೇ ಮಾಡ್ತಾನೆ ಇರ್ತಿರ್ತೀವಿ. ಯಾಕಂದ್ರೆ ಆ ಕರ್ಮ ಕಳೆದಾಗ, ಆ ಒಂದು ಕಂಟಕ ಪಾಸಾದಾಗ ನಾವು ಮುಂದೆ ಕೈಗೆತ್ತಿ ಹಿಡಿಯುವಂಥದ್ದು. ಇದನ್ನ ಆ ವ್ಯಕ್ತಿನ ಅರ್ಥ ಮಾಡ್ಕೊಂಡಿದ್ದ, ಚೆನ್ನಾಗಿ ಮನವರಿಕೆ ಅರ್ಥ ಮಾಡ್ಕೊಂಡು, ಈಗ ಗುರುವಿನಿಂದ ನನಗೆ ಉದ್ಧಾರ ಆಗ್ತದೆ ಜೀವನ ಅಂತ ಅನ್ಕೊಂಡು ನಿರಂತರವಾಗಿ ನಂಬಿಕೆಯಿಂದ ಆಶ್ರಮಕ್ಕೆ ನನ್ನ ನಂಬಿ ಆಶ್ರಮಕ್ಕೆ ನಂಬಿ ಬರ್ತಾ ಹೋದ್ರು. ಸಾಧಾರಣ ಒಂದು ಇಪ್ಪತ್ತೈದರಿಂದ ಮೂವತ್ತು ದಿನದಲ್ಲಿ ಅವರೆಲ್ಲ ಕಷ್ಟಗಳು ಕಂಟಕಗಳು ಕರಗಿ ಅವರಿಗೆ ಯಥಾಸ್ಥಿತಿಯಾಗಿ ಮೊದಲಿನ ಶಕ್ತಿ ಪ್ರಾಪ್ತಿಯಾದಾಗ ಅವರು ಕ್ರಮೇಣವಾಗಿ ಆ ಫಲವನ್ನು ಅನುಭವಿಸ್ಕೊಂಡು ಮುಂದೆ ಒಂದು ಒಳ್ಳೆಯ ಸ್ಥಾನಮಾನಕ್ಕೆ ತಲುಪ್ತಾರೆ. ಇಲ್ಲಿ ಹೇಳೋದು ಏನಷ್ಟೇ ಅಂದ್ರೆ, ಗುರು ಕೆಲವೊಂದು ಟೈಮಲ್ಲಿ ಕೆಲವೊಂದು ಭವಿಷ್ಯವಾಣಿನ ಶಿಷ್ಯಂದ್ರ ಮುಚ್ಚಿಡ್ತಾನೆ. ಕಾರಣ, ಅದನ್ನ ಬೇಡದೇ ಇರೋ ಸಮಯದಲ್ಲಿ ಹೇಳಿದಾಗ ಶಿಷ್ಯಂದ್ರಿಗೆ ಆಗಬೇಕಾದಂತಹ ದುರಂತಗಳ ಹತ್ತರಷ್ಟು ದುರಂತ ಆಗ್ತಿರುತ್ತೆ. ಆದ್ರೆ ನಿಜವಾದ ಗುರು ಏನ್ ಮಾಡ್ತಾನೆ, ಅವರಿಗೆ ಆ ಪೂಜೆ ಈ ಪೂಜೆ ಮಾಡು ಅಂತ ಹೇಳ್ದನೆ ಅದನ್ನ ಸ್ವತಃ ತಾನೇ ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡಿ ಅವರನ್ನ ಒಂದು ಒಳ್ಳೆ ಮಾರ್ಗ ತರಲು ಪ್ರಯತ್ನ ಪಡ್ತಾನೆ. ಸೊ ಇದು ಒಂದನೇ ಕ್ಯಾಟಗರಿಯ ಶಿಷ್ಯಂದ್ರು, ಆ ಗುರುವಿನ ಮೇಲೆ ಅಪಾರ ಭಕ್ತಿಯನ್ನಿಟ್ಟು ನಂಬ್ಕೊಂಡು ನಡೆಯುವಂಥವ್ರು. ಇನ್ನ ಎರಡೇ ಕ್ಯಾಟಗರಿ ಶಿಷ್ಯಂದ್ರು ಹೇಗಿರ್ತಾರೆ ಅಂತಂದ್ರೆ, ನೀವು ಅವರಿಗೆ ಎಷ್ಟೇ ಸೊಲ್ಯೂಷನ್ ಕೊಟ್ಟರು, ಎಷ್ಟೇ ಪರಿಹಾರ ಕೊಟ್ಟರು, ನೀವು ಎಷ್ಟೇ ಅವ್ರಿಗೆ ಚೇಂಜ್ ಮಾಡಿದ್ರು, ನಿಮ್ಮಲ್ಲಿರುವಂಥ ಸಿದ್ಧಿ ಸಾಧನೆಯಿಂದ ಏನೇ ಪ್ರಯೋಗ ಮಾಡಿ ಚೇಂಜ್ ಮಾಡಿದ್ರು ಕೂಡ ನಾನು ಚೇಂಜ್ ಆಗಲ್ಲಪ್ಪ, ನಾನು ಹೀಗೆ ಇರೋದು ಅಂತ ದೃಢ ಸಂಕಲ್ಪ ಮಾಡ್ಕೊಂಡು ಕೂತ್ಕೊಂಡಂತಹ ಮೂರ್ಖ ಶಿಷ್ಯಂದ್ರು ಎರಡನೇ ಕ್ಯಾಟಗರಿಯವರು. ಇಂತಹ ಶಿಷ್ಯಂದ್ರಿಗೆ ನಾನಲ್ಲ, ಸ್ವಯಂ ಭಗವಂತನೇ ಬಂದು ಉದ್ಧಾರ ಮಾಡಿದ್ರು ಮಾಡೋಕ್ಕಾಗಲ್ಲ ಇವ್ರನ್ನ. ಇದಕ್ಕೊಂದು ಕತೆ ಹೇಳ್ತೀನಿ ಕೇಳ್ರಿ. ಹಿಂದೆ ಒಂದು ಊರಲ್ಲಿ ಗುರು ಶಿಷ್ಯಂದ್ರು ಆ ಹೋಗ್ತಾ ಇದ್ರಂತೆ ಮಾರ್ಗ ಮಧ್ಯದಲ್ಲಿ. ಅದ್ ಪಕ್ಕದಲ್ಲಿ ಒಂದು ಗಿಡಕ್ಕೆ ಒಬ್ಬ ವ್ಯಕ್ತಿ ಗಟ್ಟಿಯಾಗಿ ತಪ್ಕೊಂಡ್ಬಿಟ್ಟು ಕಾಪಾಡಿ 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 ಅಂತ ಕಿರಿಸ್ತಾ ಇದ್ದಂತೆ. ಆ ಕಿರ್ಚುವಾಗ ಶಿಷ್ಯ ಹೇಳ್ದಂತೆ, ಗುರುಗಳೇ ನಿಮ್ಮಲ್ಲಿ ಅದ್ಭುತ ಶಕ್ತಿಗಳಿದೆ, ಆ ಮನುಷ್ಯನನ್ನ ಉದ್ಧಾರ ಮಾಡಿ ಅಂತ ಹೇಳ್ದಂತೆ. ಗುರು ನಗಾಡ್ಕೊಂಡು ಶಿಷ್ಯನಿಗೆ ಹೇಳ್ದ, ನೋಡೋ ಶಿಷ್ಯ, ಆ ದೃಶ್ಯನ ಚೆನ್ನಾಗಿ ಗಮನ ಇಟ್ಟು ನೋಡು. ಇಲ್ಲಿ ಆ ವ್ಯಕ್ತಿ ಆ ಏನ್ ಚೀರ್ತದಾನೆ, ಈ ಗಿಡ ನನ್ನ ಹಿಡ್ಕೊಂಡ್ಬಿಟ್ಟಿದೆ, ಈ ಗಿಡ ನನ್ನ ತ್ರಾಸ ಕೊಡ್ತಾ ಇದೆ, ಈ ಗಿಡ ನಿನ್ನ ತೊಂದರೆ ಕೊಡ್ತಾ ಇದೆ, ಕಾಪಾಡಿ ಕಾಪಾಡಿ ಅಂತ ಕೀರಿಸ್ತಾ ಇದ್ದಾನೆ.
ಇನ್ಫ್ಯಾಕ್ಟು ಗಿಡ ಅವನನ್ನು ಹಿಡ್ಕೊಂಡಿಲ್ಲ, ಇವನು ಆ ಗಿಡನ ತಬ್ಕೊಂಡು ಹಿಡ್ಕೊಂಡಿದ್ದಾನೆ. ಎಲ್ಲುವರೆಗೂ ಇವನು ಇವನ ಮಾನಸಿಕತೆಯಿಂದ ಇವನು ಚೇಂಜ್ ಆಗಲ್ವೋ ಅಲ್ಲಿವರೆಗೂ ನಾನು ಅಲ್ಲ ನೀನಲ್ಲ ಪರಬ್ರಹ್ಮ ಬಂದ್ರೂ ಕೂಡ ಅವನ್ನ ಚೇಂಜ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇದು ಅವನ ಮನಸ್ಸಿಗೆ ಹುಟ್ಟಬೇಕು, ನಾನು ಚೇಂಜ್ ಆಗಬೇಕು, ನಾನು ಪರಿವರ್ತನೆ ಆಗಬೇಕು. ಇಡೀ ರೂಟ್ ಅಂತ ಬಂದ್ರೆ ನನಗೆ ಫೇಲ್ಯೂರ್ ಆಗ್ತಾ ಇದೆ, ಈ ರೂಟ್ ಬಿಟ್ಟು ನನಗೆ ಒಳ್ಳೆ ರೂಟ್ ಸಿಗಬೇಕು ಅಂತ ಅದು ಅವನ ಮನಸ್ಸಿಗೆ ಬರುವಂಥದ್ದಾಗಬೇಕು. ಆವಾಗಲೇ ಗುರು ಅಂದ್ಕೊಂಡಂತಹ ನಾವು ಏನಾದರೂ ಅವರಿಗೆ ಮಾಡಲು ಸಾಧ್ಯ. ಇಲ್ಲ ಅಂದರೆ ಬೋರ್ಗಲ್ಲ ಮೇಲೆ ನೀರು ಸುರಿದಂಗೆ ಆಗುತ್ತೆ. ಇದು ಎರಡನೇ ಕಂಡಂತ ಎರಡನೇ ಕ್ಯಾಟಗರಿ ಜನ. ಇನ್ನು ಮೂರನೇ ಕ್ಯಾಟಗರಿ ಜನ ಹೇಗಿರ್ತಾರೆ ಅಂತಂದ್ರೆ, ಶಿಷ್ಯಂದ್ರು ಅವರಿಗೆ ಜೀವನದಲ್ಲಿ ಎಷ್ಟೋ ಚೇಂಜಸ್ ಆಗ್ತಾ ಇರ್ತವೆ, ಎಷ್ಟೋ ಚೇಂಜಸ್ ಆಗ್ತಾನೆ ಇರ್ತವೆ. ನಾವು ಕೊಟ್ಟಂಥ ಟ್ರೀಟ್ಮೆಂಟಿಂದ, ನಾವು ಕೊಟ್ಟಂಥ ಪ್ರಯೋಗದಿಂದ, ಪೂಜೆಗಳಿಂದ, ಹವನಗಳಿಂದ ಅವ್ರ ಜೀವನ ತುಂಬ ಚೇಂಜಸ್ ಕಾಣ್ತಾನೆ ಇರ್ತಾರೆ. ಆದರೆ ಅವ್ರು ಹೇಳ್ಕೊಳಕ್ಕೆ ಇಷ್ಟಪಡ್ತಾರಲ್ಲ. ಏನೇ ಕೇಳಿದ್ರು ಏನು ಹೇಳ್ತಾ ಇರ್ತಾರೆ, ನನಗೇನು ಚೇಂಜಸ್ ಆಗಿಲ್ಲ, ನನಗೇನು ಚೇಂಜಸ್ ಕಂಡೇ ಇಲ್ಲ, ನನಗೇನು ಆಗ್ತಾನೇ ಇಲ್ಲ. ಈ ಥರವಾಗಿ ಅವರು ಪರಿವರ್ತನೆ ಆದಾಗಲೂ ಕೂಡ ಪರಿವರ್ತನೆ ಆಗಿದೆ ಅಂತ ಅಕ್ಸೆಪ್ಟೆನ್ಸ್ ಅವರಲ್ಲಿ ಇರಲ್ಲ. ಅಂದ್ರೆ ನಾ ಹೇಳೋದು ಉದ್ದೇಶ ಏನಂತಂದ್ರೆ, ಪರಿವರ್ತನೆ ಸೃಷ್ಟಿಯ ನಿಯಮ. ಯಾವಾಗ ನೀವೊಂದು ಯೋಗ್ಯ ಗುರುವಿನತ್ತ ಹೋದಾಗ ಅವನು ಪರಿವರ್ತನೆ ಮಾಡ್ತಾ ಇರ್ತಾನೆ, ನೀವು ಆ ಪರಿವರ್ತನೆಯನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು. ನೀವು ಎಲ್ಲಿವರೆಗೂ ಆ ಪರಿವರ್ತನೆ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ನೀವು ಬದಲಾಗಲ್ಲ, ಅಂದ್ರೆ ಅಲ್ಲಿವರೆಗೂ ನೀವು ಚೇಂಜ್ ಆಗಲ್ಲ. ಸೃಷ್ ಪರಿವರ್ತನೆ ಸೃಷ್ಟಿಯ ನಿಯಮ. ಸೊ ಇದು ಒಂದು ಮೂರು ಕ್ಯಾಟಗರಿಯ ಒಂದು ಶಿಷ್ಯಂದರು, ನಾನು ಕಂಡಂಥ ಶಿಷ್ಯಂದ್ರ ಒಂದು ಅನುಭವ. ಅದರಲ್ಲೂ ಕೂಡ ಇತ್ತಿತ್ತಲಾಗಿ ಜನಗಳಲ್ಲಿ ಎಷ್ಟು ಆತುರತೆ ಅಂತ ಇದೆ ಅಂತಂದರೆ, ಅವರು ಯಾವುದೋ ಒಂದು ಸೊಲ್ಯೂಷನನ್ನು ಮಾಡದನೆ, ಅವ್ರು ತಮ್ಮ ಕರ್ಮಗಳನ್ನು ತಾವು ಪರಿವರ್ತನೆಯನ್ನ ಮಾಡಿಕೊಳ್ಳದನೆ ಅವರು ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನಾನಲ್ಲ, ಪರಬ್ರಹ್ಮ ಬಂದ್ರೂ ಕೂಡ ಯಾವ ರಿಸಲ್ಟ್ ಬರೋಕ್ಕೆ ಸಾಧ್ಯನೂ ಇಲ್ಲ. ಅವ್ರು ಎಲ್ಲಿ ಎಲ್ಲಿ ಹೋದರೂ ಕೂಡ ಉದ್ಧಾರ ಆಗಲ್ಲ. ಇದಕ್ಕೊಂದು ಉದಾಹರಣೆ ಹೇಳ್ತೇನೆ. ನಮ್ಮ ಆಶ್ರಮದಲ್ಲಿ ಒಬ್ಬನು ಸೆಲೆಬ್ರಿಟಿ ಅಂತ ಅನ್ಕೊಂಡು ಒಬ್ಬ ವ್ಯಕ್ತಿ ಬಂದ. ಆ ವ್ಯಕ್ತಿಯ ಹೇಗೆ ಅಂತಂದ್ರೆ, ಬಂದು ಬಂದ ತಕ್ಷಣನೇ ಮುಂದೆ ಹೂ ಹಣ್ಣನ್ನು ಹಂಪಲನ್ನು ಇಟ್ಕೊ ಇಟ್ಬಿಟ್ಟು, ನಾನು ಆ ಗುರುಗಳ ಹತ್ರ ಹೋದೆ ಏನಾಗಲಿಲ್ಲ, ನಾನು ಈ ಗುರುಗಳ ಹತ್ರ ಹೋದೆ ಏನಾಗಲಿಲ್ಲ, ನನ್ನ ಆ ಗುರುಗಳದ್ದು ಇದು ಹೇಳಿದ್ರೆ ಏನಾಗಲಿಲ್ಲ, ಈ ಗುರುಗಳ ಹತ್ರ, ಬರೀ ಗುರುಗಳ ಮೇಲೆ ಒಂದು ಚುಕ್ಕಿಯನ್ನು ಇಡೋದೇ ಅವನ ಕೆಲಸ ಆಗಿತ್ತು.
ನಾನು ಅವನ ಮನೋ ಅವನು ಈ ಥರ ವರ್ತನೆಯಿಂದ ಅವನ ಮನಸ್ಥಿತಿ ನಾನು ಅಲ್ಲೇ ಅರ್ಥ ಮಾಡ್ಕೊಂಡ್ಬಿಟ್ಟೆ ಚೆನ್ನಾಗಿ. ಯಾಕೆಂದ್ರೆ ಅನ್ನ ಆಗಿದೆಯೋ ಇಲ್ವೋ ಅನ್ನೋಕೆ ನಾವು ಇಡೀ ಪಾತ್ರೆ ಎಲ್ಲ ಕಿವುಚೋದ್ ಬೇಕಾಗಿಲ್ಲ, ಒಂದು ಅಗಳು ಕಿವುಚಿದ್ರೆ ಸಾಕು, ಗೊತ್ತಾಗ್ಬಿಡುತ್ತೆ ನಮಗೆ. ಯಾಕೆಂದ್ರೆ ನಮ್ಮ ದಿನನಿತ್ಯದಲ್ಲಿ ಸುಮಾರು ಥರ ಈ ಥರ ಜನ ನೋಡ್ತಾ ಇರ್ತೀವಿ. ಯಾಕೆಂದ್ರೆ ಬೇರೆ ಗುರು ನಿಂದಿಸಿದಂಥವ್ನು ನಮ್ಮನ್ನು ನಿಂದಿಸೋದಿಲ್ವಾ? ನಿಂದಿಸೇ ನಿಂದಿಸ್ತಾನೆ. ಸೊ ಇಲ್ಲಿ ಬಂದು ನನಗೆ ಆ ಗುರುನಿಂದ ಹಿಂಗಾಯ್ತು, ಈ ಗುರುನಿಂದ ಹಿಂಗಾಯ್ತು ಅಂತ ಹೇಳ್ಕೊಂಡು ಹೋಗ್ತಾನೇ ಇರ್ತಾನೆ. ಆದ್ರೆ ನಾವು ಕೊಟ್ಟಂಥ ಸೊಲ್ಯೂಷನನ್ನು ಮಾಡು ಅಂದ್ರೆ ಮಾಡಕ್ಕೆ ರೆಡಿ ಇಲ್ಲ. ಬೇರೆಯವ್ರು ಮಾಡ್ತಾರಪ್ಪ ಬಂದು ಕೂತ್ಕೊಳ್ಳೋ ಅಲ್ಲಿ ಅಂತಂದ್ರು ಕೂಡ ಅದಕ್ಕೂ ರೆಡಿ ಇರಲ್ಲ. ಆದರೆ ಮನೆಯಲ್ಲೇ ಕೂತ್ಕೊಂಡು ಕಣ್ಣು ಮುಚ್ಚಿದ ತಕ್ಷಣ ಪರಿವರ್ತನೆ ಆಗ್ಬಿಡ್ಬೇಕು ಅವನಿಗೆ. ಸೊ ಇಂತಹ ಒಂದು ಆ ಸಣ್ಣ ಮನಸ್ಸಿನವನು ಒಂದು ಏನ್ ಹೇಳ್ಬೇಕಂದ್ರೆ, ಒಂದು ಆ ಮಾನಸಿಕತೆಯಿಂದ ಬೆಳೆದೇ ಇರುವಂಥವನು, ಆತ್ಮದಿಂದ ಬೆಳೆದೇ ಇರುವಂಥ ವ್ಯಕ್ತಿಯನ್ನ ನಾವು ಸಂಪರ್ಕ ಮಾಡಿದಾಗ, ಅವನ ಮನಸ್ಸಿನಲ್ಲಿರುವಂಥ ಸಂಗತಿಗಳು ತಿಳಿದಾಗ, ನಾವು ಮಾಡ್ತೀವಿ ಇಷ್ಟೇ ಕೆಲಸ ಮಾ ಇಂಥ ಜನಗಳಿಗೆ ನಾವೇನು ಮಾಡ್ತೀವಿ, ಅವ್ರು ಏನು ದೇಣಿಗೆ ಅಂತ ಕೊಟ್ಟಿರ್ತಾರೋ ತೆಗೆದು ಅವ್ರು ರಿಟರ್ನ್ ಕೊಟ್ಟು ಅಲ್ಲಿಂದ ಅವರನ್ನ ಆಶ್ರಮದೊಳಗೆ ಬರದೇ ಇರುವಾಗ ಪ್ರವೇಶ ನಿರ್ಬಂಧನೆ ಮಾಡಿ ಅವ್ರು ಕೊಟ್ಟ ದೇಣಿಗೆಯನ್ನು ಕೊಟ್ಟು ಹಿಂದೆ ಮುಂದೆ ನೋಡದೇ ಅವ್ರನ್ನ ಹೊರಗೆ ಕಳಿಸ್ಬಿಡ್ತೀವಿ. ಯಾಕೆಂದ್ರೆ ಈ ಒಂದು ಮೂರ್ಖ ಶಿಷ್ಯಂದ್ರ ಸಹವಾಸ ಹೇಗಿರುತ್ತೆ ಅಂತಂದ್ರೆ, ನಾವು ನಮ್ಮ ಶತ್ರುಗಳನ್ನ ಪಕ್ಕದಲ್ಲೇ ಇಟ್ಕೊಂಡಂಗಾಗುತ್ತೆ ಚಾಣಕ್ಯ ನೀತಿಶಾಸ್ತ್ರದಲ್ಲಿ. ಸೊ ಇಲ್ಲಿ ಓವರಾಲ್ ಆಗಿ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಒಬ್ಬ ನಿಜವಾದಂತಹ ಗುರು ಏನ್ ಮಾಡ್ತಾನೆ, ತಮ್ಮ ಶಿಷ್ಯಂದ್ರನ ಶಿಷ್ಯ ಬಳಗನ್ನ ಬೆಳ್ಸಕ್ ಇಷ್ಟಪಡ್ತಾನೆ. ನಮ್ಮ ಆಶ್ರಮದಲ್ಲಿ ನಾವು ತಿಂಗಳಿಗೆ ಒಂದೇ ಸರಿ ನಾವು ಶಾಸ್ತ್ರ ಹೇಳೋದು. ಆ ಶಾಸ್ತ್ರ ಹೇಳಿದಾಗ ಅದು ಕೂಡ ಲಿಮಿಟೆಡ್, ಒಂದು ಏಳರಿಂದ ಎಂಟು ಜನಗಳ ಮ್ಯಾಕ್ಸಿಮಮ್ ಅಷ್ಟೇ ಜನಕ್ಕೆ ಹೇಳೋದು. ಅದರಲ್ಲೂ ಕೂಡ ನಾನು ಒಬ್ಬರು ಇಬ್ಬರನ್ನ ಯಾರಿಗೆ ಅವಶ್ಯಕತೆ ಇದೆಯೋ, ಯಾರು ಜೀವ ಜೀವನದಲ್ಲಿ ಸ್ಟ್ರಗಲ್ ಪಟ್ಟಿದ್ದಾರೋ, ಚೇಂಜ್ ಆಗೋ ಪ್ರಯತ್ನ ಪಡ್ತಾ ಇದ್ದಾರೋ, ಚೇಂಜ್ ಆಗಬೇಕು ಅಂತ ಬಯಸ್ತಿದ್ದಾರೋ ಅಂಥವ್ರು ಮಾತ್ರ ಸೆಲೆಕ್ಟ್ ಮಾಡಿಕೊಂಡು ಅಂಥವ್ರಿಗೆ ಮಾತ್ರ ನಾವು ಪರಿಹಾರ ಕೊಡ್ತಾ ಇರ್ತೀವಿ. ಯಾರೋ ದುಡ್ಡು ಕಾಸು ಕೊಡ್ತಾರಂತ ಅವ್ರಿಗೆಲ್ಲ ಸಿಕ್ ಸಿಕ್ಕದೆ ಕೊಡೋಕೆ ಹೋಗಲ್ಲ. ಕಾರಣ, chanakya niti ಏನ್ ಹೇಳುತ್ತೆ, ಮೂರ್ಖ ಶಿಷ್ಯ, ಮೂರ್ಖ ಶಿಷ್ಯನ ಸಹವಾಸ ಇದು ನಮ್ಮನ್ನ ಕೊನೆಯದಾಗಿ ಎಲ್ಲಿಗೇರಿಸುತ್ತೆ? ಗಲ್ಲಿಗೇರಿಸುತ್ತೆ. ಸೊ ಅಂತಹ ಮೂರ್ಖ ಶಿಷ್ಯಂದ್ರನ್ನ ನಾವು ಎಷ್ಟಾಗುತ್ತೋ ಅಷ್ಟು ಒಂದು ಸ್ಟಾರ್ಟಿಂಗಲ್ಲೇ ಐಡೆಂಟಿಫೈ ಮಾಡಿ ನಾವು ದೂರ ಇಡೋಕ್ಕೆ ಪ್ರಯತ್ನ ಪಡ್ತೀವಿ ವಿನಃ ಅಂಥವ್ರನ್ನ ಹತ್ರ ಸೇರ್ಸಲ್ಲ. ಇನ್ನೊಂದು ಬಹುಮುಖ್ಯವಾಗಿ ನಾನು ಎಲ್ಲರಿಗೂ ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂತಂದ್ರೆ, ನಾವು ಜೀವನದಲ್ಲಿ ಸುಮಾರು ಜನಗಳ ಗುರುವಿನ ನೋಡ್ತಾ ಇರ್ತೀವಿ. ಕೆಲವೊಂದು ಕೆಲವೊಬ್ರು ಏನ್ ಮಾಡ್ತಾರೆ, ಗುರುವಿನ ಹೆಸರಲ್ಲಿ ಫ್ರಾಡ್ ಮಾಡಿ ದುಡ್ಡು ಕಾಸನ್ನು ಕಿತ್ಕೊಳ್ತಾರೆ. ಸೊ ಆ ಟೈಮಲ್ಲಿ ನೀವು ಅವನೊಟ್ಟಿಗೆ ಎಗರಾಡಬಾರ್ದು, ಜಗಳಾಡಬಾರ್ದು, ಕಿರಿಕಿರಿನೂ ಮಾಡಬಾರ್ದು. ನನ್ನ ಕೆಟ್ಟ ಕರ್ಮ ಕಳೀತಿಲ್ಲಿಗೆ ಅಂತ ಅಲ್ಲಿಂದ ಬಿಟ್ಟು ಮುಂದೆ ಹೋಗಿ ಪ್ರಯತ್ನ ಪಡಬೇಕು ವಿನಃ ಅಂತ ವ್ಯಕ್ತಿಯೊಟ್ಟಿಗೆ ಬೈದು ಅಂದು ನಿಮ್ಮ ಕರ್ಮಗಳನ್ನ ಮತ್ತೆ ಬೆಳೆಸ್ಕೊಳಕ್ ಪ್ರಯತ್ನ ಪಡಬಾರ್ದು.
ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ನನ್ನ ಜೀವನದಲ್ಲೇನೆ ನಾನು ಯಾವಾಗ ಗುರು ಒಂದು ಗುರುವಿನ ಸಾಕ್ಷಾತ್ಕಾರ ಗುರು ಅಂತ ನಾನು ಸಂಚಾರಕ್ಕೆ ಹೊರಟಾಗ ಸುಮಾರು ಜನಗಳು ಸಿಕ್ಕರು, ಸುಮಾರು ಜನಗಳು ಮೋಸ ಮಾಡಿದ್ರು, ಸುಮಾರು ಜನಗಳು ಗುರುವಿನ ಹೆಸರಲ್ಲೇ ನನ್ನ ದುಡ್ಡನ್ನು ಕಿತ್ಕೊಂಡ್ರು. ಆದಾಗಲೂ ಕೂಡ ನಾನು ಅವ್ರಿಗೆ ಏನು ಹೇಳಿಲ್ಲ. ಯಾಕಂದ್ರೆ ಅವರು ನನ್ನ ಈ ಸಾಧನೆಗೊಂದು ಮೆಟ್ಲು. ನಾನು ಅವ್ರನ್ನ ಏನಂತ ಪರಿಗಣಿಸ್ತೀನಿ, ನನ್ನ ಸಾಧನೆಯನ್ನು ನೀವು ಕೂಡ ಒಂದು ಮೆಟ್ಲು. ನಿಮ್ಮನ್ನ ದಾಟಿ ಬಂದಾಗಲೇ ನನಗೆ ನನ್ನ ಗುರು ಸಿಕ್ಕಿರುವಂಥದ್ದು. ನಾನು ನಿಮ್ಮನ್ನ ಅಲ್ಲಿಗೆ ಬಿಡದೇನೆ ನಿಮ್ಮೊಟ್ಟಿಗೆ ಅಲ್ಲೇ ಗುದಾಡ್ಕೊಂಡು ಕುತ್ಕೊಂಡಿದ್ರೆ ನಾನು ನನ್ನ ಕರ್ಮವನ್ನು ದಾಟಿ ಇಲ್ಲಿವರೆಗೂ ನಾನು ಬರ್ತಾ ಇರಲಿಲ್ಲ. ಸೊ ನಾನು ಥಿಂಕ್ ಮಾಡೋ ರೀತಿ ಹೇಗೆ ಅಂತಂದ್ರೆ, ಅಂತಹವರಿಗೂ ಕೂಡ ಅದು ಕೂಡ ಗುರುವಿನ ಒಂದು ರೂಪ, ಗುರುವಿನಲ್ಲೇ ಅದು ಕೂಡ ಒಂದು ರೂಪ. ಆ ಥರ ಜನಗಳೂ ಇರ್ತಾರೆ. ಸೊ ಅದಕ್ಕೆ ಇಲ್ಲಿ ನಾ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಕೆಲವು ಜನಗಳು ನೋಡ್ಬೋದು, ಆ ಅವ್ರು ತಮ್ಮದೇ ಆದಂಥ ವ್ಯಕ್ತಿತ್ವದಲ್ಲಿ ಹೇಳ್ತಾ ಇರ್ತಾರೆ, ಅದು ಸುಳ್ಳು, ಇದು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ಯಾವುದು ಸುಳ್ಳಿಲ್ಲ, ಎಲ್ಲವೂ ಕೂಡ ಮಾಯೆ ಗುರುವಿನ ಒಂದು ಅಂಶನೇ ಆಗಿರುತ್ತೆ. ಇಲ್ಲಿ ನಮ್ಮ ಕರ್ಮಾನುಸಾರವಾಗಿ ಸಿಗುತ್ತೆ. ನಮ್ಮ ಕರ್ಮ ಚೆನ್ನಾಗಿತ್ತು ಅಂದ್ರೆ ನಮ್ಮ ರೈಟ್ ಪ್ಲೇಸಲ್ಲಿ ರೈಟ್ ಜಾಗ ಕ್ವಿಕ್ ಆಗಿ ನೀವು ಒಳ್ಳೆ ಒಂದು ಪ್ಲೇಸಿಗೆ ಹೋಗ್ತೀರಾ. ಕರ್ಮ ಕೆಟ್ಟದಿತ್ತು ಅಂತಂದ್ರೆ ಇದು ಗುರುವಿನ ಇನ್ನೊಂದು ರೂಪ. ಈ ಥರ ಜನಗಳು, ಲೂಟಿ ಮಾಡುವಂಥ ಜನಗಳು, ಅಲ್ಲಿ ತಗಲಾಕೊಳ್ತೀವಿ. ಅಲ್ಲಿ ತಗಲಾಕೊಂಡಾಗ್ಲೂ ನಾವು ಬೇಜಾರು ಪಡ್ದೇನೆ ನಮ್ಮ ಕರ್ಮನ ಕಳ್ಕೊಂಡು ನಾವು ಮುಂದೆ ಬಂದಾಗ ನಮಗೆ ಪರಮ ಗುರುವಿನ ಒಂದು ಅನುಗ್ರಹ ಆಗುತ್ತೆ, ಸಾಕ್ಷಾತ್ಕಾರ ಕೂಡ ಆಗುತ್ತೆ. ಇದು ನನ್ನ ಸ್ವಂತ ಅನುಭವದ ಮಾತನ್ನ ನಿಮ್ಗೆ ಹಂಚ್ಕೊಳ್ತಾ ಇದ್ದೇನೆ. ಅದಕ್ಕೆ ಯಾಕೆ ಈ ವಿಷಯ ಹೇಳ್ದೆ ಅಂತಂದ್ರೆ, ಕೆಲವೊಬ್ಬರೆಲ್ಲ ಬಂದ್ಬಿಟ್ಟು ಆ ಗುರುನ ಹತ್ರ ಹೋದೆ ನನಗೇನಾಗ್ಲಿಲ್ಲ, ಈ ಗುರುನ ಹತ್ರ ಹೋದೆ ಏನೂ ಆಗ್ಲಿಲ್ಲ ಅಂತ ಗೊಳೋ ಅಂತ ಅಳ್ಕೊಂಡು ಕೂಡ್ತಾ ಇರ್ತಾರೆ. ಅಂಥವ್ರಿಗೆ ಇದು ಒಂದು ಕಿವಿ ಮಾತು ಅಷ್ಟೇ. ಸೊ ಇಷ್ಟೇ ಹೇಳ್ತಾ ಇವತ್ತಿನ ಆ ಮನ್ ಕಿ ಬಾತ್ಗೆ ಒಂದು ಚಿಕ್ಕ ವಿರಾಮ ಇಡ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು.